ಎಲ್ರಿಗೂ ನಮಸ್ಕಾರ. ನವರಾತ್ರಿ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿ. ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯ ಆರಾಧನೆ ಮಾಡಲಾಗುತ್ತದೆ. ಈ ದಿನದ ಶುಭ ಬಣ್ಣ ಹಳದಿ. ಹಳದಿ ಬಣ್ಣವು ಸಂತೋಷ, ಉತ್ಸಾಹ, ಸಮೃದ್ಧಿಯ ಸಂಕೇತ. ಕೂಷ್ಮಾಂಡ ದೇವಿಯ ಕತೆ. ಬ್ರಹ್ಮಾಂಡವು ಸಂಪೂರ್ಣ ಕತ್ತಲೆಯಿಂದ ತುಂಬಿಕೊಂಡಿದ್ದಾಗ ದೇವಿ ತನ್ನ ಮೃದುವಾದ ನಗು ಮಾತ್ರದಿಂದಲೇ ಸೂರ್ಯಮಂಡಲವನ್ನು ಸೃಷ್ಟಿಸಿದರು. ಆ ಕಾರಣದಿಂದ ಅವಳಿಗೆ ಕೂಷ್ಮಾಂಡ ಎಂಬ ಹೆಸರು ಬಂತು. ಕೂಷ್ಮಾಂಡ ಎಂದರೆ ಕು ಸಣ್ಣದು, ಉಷ್ಮ ಶಕ್ತಿ, ಬಿಸಿ, ಅಂಡ ಬ್ರಹ್ಮಾಂಡ. ಅವಳ ನಗು ಮಾತ್ರದಿಂದ ಸೂರ್ಯ, ಚಂದ್ರ, ನಕ್ಷತ್ರಗಳು, ದಿಕ್ಕುಗಳು ಎಲ್ಲವೂ ಪ್ರಾರಂಭವಾದವು. ಅವಳನ್ನು ಬ್ರಹ್ಮಾಂಡ ಸೃಷ್ಟಿಕರ್ತೆ ಎಂದು ಕರೆಯಲಾಗುತ್ತದೆ. ಅವಳು ಅಷ್ಟಭುಜ ರೂಪದಲ್ಲಿ ಕಾಣಿಸಿಕೊಂಡು ಎಂಟು ಕೈಗಳಲ್ಲಿ ಕಮಂಡಲ, ಬಿಲ್ಲು, ಬಾಣ, ಕಮಲ, ಚಕ್ರ, ಗದ, ಅಮೃತ ಕಲಶ, ಜಪಮಾಲೆ, ಧನಸ್ಸನ್ನು ಹಿಡಿದವಳು. ಅವಳು ಸಿಂಹವಾಹಿನಿ. ಪೂಜೆಯ ವಿಧಾನ: ಹಳದಿ ಬಣ್ಣದ ಬಟ್ಟೆ ಧರಿಸಿ ಹಳದಿ ಹೂವುಗಳಿಂದ ಪೂಜಿಸಬೇಕು. ದೇವಿಗೆ ಕುಂಬಳಕಾಯಿ, ಕೂಷ್ಮಾಂಡ ನೈವೇದ್ಯ ನೀಡುವುದು ಅತ್ಯಂತ ವಿಶೇಷ. ಹಳದಿ ಬಣ್ಣದ ಪ್ರಸಾದ ಲಡ್ಡು, ಬೆಲ್ಲ, ಅಕ್ಕಿ, ಕೇಸರಿಯನ್ನು ಅರ್ಪಿಸಿದರೆ ಕುಲಕ್ಕೆ ಸಮೃದ್ಧಿ ಬರಲಿದೆ. ಪೂಜೆಯ ಫಲ: ದೇವಿ ಕೂಷ್ಮಾಂಡರನ್ನು ಆರಾಧಿಸಿದರೆ ಆಯುಷ್ಯ, ಆರೋಗ್ಯ, ಸಂತೋಷ ವೃದ್ಧಿಯಾಗುತ್ತದೆ. ಮನಸ್ಸಿಗೆ ಶಾಂತಿ ದೊರೆತು ಅಂತರಾಳದ ಬೆಳಕು ಜಾಗೃತಿಯಾಗುತ್ತದೆ. ಭಕ್ತರಲ್ಲಿ ಧೈರ್ಯ, ಉತ್ಸಾಹ, ಹೊಸ ಶಕ್ತಿ ಹೆಚ್ಚುತ್ತದೆ. Thank you.